ಎಲ್ರು ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ ಅಂತಂದ್ರೆ, ಇವ್ರೆ ನನಗೆ ಹೇಳಿ ವಿಡಿಯೋ ಮಾಡ್ಸಿದಾರೆ ಅಂತ. ದೇವ್ರಾಣೆಗೆ ಹೇಳ್ತೀನಿ, ಅಲ್ಲ ಮೇಲೆ ಸರ್ ಸುಮ್ಮನೆ ಸರ್, ಅಲ್ಲ ಮೇಲೆ ಆಣೆ ಮಾಡ್ಬಿಟ್ಟು ಹೇಳ್ತಿದ್ದೀನಿ, ರಂಜಾನ್ ಟೈಮಲ್ಲಿ ಹೇಳ್ತಿದ್ದೀನಿ, ಇವ್ರಿಗಾಗ್ಲಿ ನನ್ಗಾಗ್ಲಿ ಯಾವುದೇ ತರ ಲಿಂಕ್ ಇರ್ಲಿಲ್ಲ ಗುರು.
ಡೀಲಿಂಗು.
ಸೌಜನ್ಯ ವಿಡಿಯೋ ಮಾಡೋದಕ್ಕಿಂತ ಮುಂಚೆ ಇವ್ರಿಗೂ ನನ್ಗೂ ಯಾವುದೇ ತರ ಲಿಂಕ್ ಇರ್ಲಿಲ್ಲ. ಸೌಜನ್ಯ ವಿಡಿಯೋ ಯಾವಾಗ 1 ಮಿಲಿಯನ್ ಕ್ರಾಸ್ ಮಾಡ್ತೋ ನನಗೆ ಕೈ ಕಾಲ್ ನಡ್ಗಕ್ ಸ್ಟಾರ್ಟ್ ಆಗ್ಬಿಡ್ತು. ಯಾಕಂತಂದ್ರೆ ಡೆತ್ ಕಾಲ್ಸ್ ಬರ್ತಾನೆ ಇದಾವೆ, ಬರ್ತಾನೆ ಇದಾವೆ, ಬರ್ತಾನೆ ಇದಾವೆ. ನನ್ ಮನೆ ಅಡ್ರೆಸ್ ಲೀಕ್ ಮಾಡ್ಬಿಟ್ರು, ನನ್ ಪರ್ಸನಲ್ ಡೀಟೇಲ್ಸ್ ಲೀಕ್ ಮಾಡ್ಬಿಟ್ರು. ನನ್ಗೆ ಯಾವಾಗ ಯಾವ ನನ್ ಮನೆಗ್ ಬಂದ್ ಅಟ್ಯಾಕ್ ಮಾಡ್ಬಿಡ್ತಾನೋ ಗೊತ್ತಿಲ್ಲ, ಎಲ್ಲಿ ಹೋಗೋಣ ಅಂತ ಗೊತ್ತಾಗ್ತಾ ಇಲ್ಲ. ಪೊಲೀಸ್ ಅವ್ರ ಕಡೆ ಹೋದ್ರೆ ಪ್ರೊಟೆಕ್ಷನ್ ಸಿಗುತ್ತಾ ಇಲ್ಲ, ಗ್ಯಾರಂಟಿ ಇಲ್ಲ. ಏನ್ ಮಾಡ್ಬೇಕಂತ ಅರ್ಥ ಆಗಿಲ್ಲ. ಆಗ ನಾನ್ ರೀಚ್ ಔಟ್ ಮಾಡಿದ್ದೆ ಟೀಮ್ ತಿಮ್ರೋಡಿ ಅವ್ರಿಗೆ. ಸರ್, ನನ್ಗೆ ಈ ತರ ಆಗ್ತಿದೆ, ಪ್ಲೀಸ್ ನಿಮ್ ಕಡೆಯಿಂದ ಸಪೋರ್ಟ್ ಬೇಕು, ನಂಗೆ ಸಪೋರ್ಟ್ ಮಾಡಿ ಅಂತ ಕೇಳಿದ ತಕ್ಷಣ ಇಮ್ಮಿಡಿಯೇಟ್ಲಿ ಅವ್ರು ನನ್ನ ನಂಬರ್ನ ತಗೊಂಡು ನನಗೆ ಕಾಲ್ ಮಾಡಿ ನಿಮ್ ಜೊತೆಗೆ ನಾವ್ ಇದೀವಿ ಅಂತ ಧೈರ್ಯ ಕೊಟ್ರು. ಅಂಡ್ ಅರೌಂಡ್ ನನ್ ಮೇಲೆ ಪೊಲೀಸ್ ನೋಟಿಸ್ ಆಗಿದ್ರು ಸ್ಟಿಲ್ ಇವರೇ ನನ್ಗೊಬ್ಬ ಅಡ್ವೊಕೇಟ್ ನ ಹುಡುಕಿ ನಾವು ನಿಮ್ ಜೊತೆಗಿದ್ದೀವಿ, ನೀವು ತಲೆನೇ ಕೆಡ್ಸ್ಕೋಬೇಡಿ ಅಂತ. ಈಗ ನೋಡಿ, ಅರೌಂಡ್ ಮಿಡ್ ನೈಟ್ 1 o'clock ಆಗ್ತಿದೆ, ಅಡ್ವೊಕೇಟ್ ಅವ್ರ ಆಫೀಸಲ್ಲಿ ಕೂತಿದೀವಿ. ಸೊ ಯಾ, ಹರಸಾಹಸ ಪಟ್ರು ನನ್ನ ಅರೆಸ್ಟ್ ಮಾಡ್ಲಿಕ್ಕೆ.
ಅಂದ್ರೆ.